ರೆಸ್ಪೆಕ್ಟ್, ರೆಕಗ್ನಿಷನ್, ಕಲಾವಿದರಿಗೆ ಸಂದ ಗೌರವ ಇದು. ದಯವಿಟ್ಟು ತಮ್ಮೆಲ್ಲರ ಪ್ರೋತ್ಸಾಹ ಕೆ ಅಂಡ್ ಕೆ ಟ್ರೂಪ್ಗೆ ಸದಾ ಇರಲಿ ಅಂತ ಹಾರೈಸುತ್ತಾ ಈ ಒಂದು ಪ್ರೀತಿ ಆಧಾರಿತ ಸನ್ಮಾನ ಗೌರವ ಸಮರ್ಪಣೆ. ಶ್ರೀಯುತ ಲೋಕೇಶ್ ಅವರು, he's an orchestra singer ಅವರು, ಲೋಕೇಶ್ ಅವರು, ಜೋರಾದ ಚಪ್ಪಾಳೆ ಬರಲಿ. ನಮ್ಮ Ashok Vardhan sir, is also one of the great singers, karaoke singer. ಉತ್ತಮ ವ್ಯಕ್ತಿತ್ವವುಳ್ಳ ಅಶೋಕ್ ವರ್ಧನ್ ಅವರಿಗೆ ಈಗ ಗೌರವ ಸಮರ್ಪಣೆ. ನೀವೇ ಹುಡ್ಕತ್ತಿದ್ದೀರಾ, ಜೋರಾದ ಚಪ್ಪಾಳೆ ಬರಲಿ. ಮಕರಂದ್ ಅವರು, Makarand itself is a very fantastic name in fact. ಆ ಮಕರಂದದ ಸವಿ ಬಲ್ಲವನೇ ಬಲ್ಲ. ಆಸಮ್ ಸರ್, ಇವರು ಕೂಡ event organiser Makaranda sir. And of course ನಮ್ಮ ಮೃತ್ಯುಂಜಯ ಅವರು, ಅವರು ಒಂದು ಆಡಿಟ್ ಆಡಿಟೋರಿಯಂ ಅಂತೀನಿ, ಸ್ಟುಡಿಯೋ ಸೆಟಪ್ ಮಾಡಿದ್ದಾರೆ, ಎಂ ಜೆ ಸ್ಟುಡಿಯೋ ಅಂತ, ವಿತ್ ವೆಲ್ ಎಕ್ವಿಪ್ಡ್ ಸ್ಟುಡಿಯೋ. ಜೋರಾದ ಚಪ್ಪಾಳೆ ಬರಲಿ. ಎಲ್ಲ ಮ್ಯೂಸಿಕಲಿ ರಿಲೇಟೆಡ್ ಪೀಪಲ್ ಅಂಡ್ ಹೃದಯ ಸ್ಪರ್ಶಿ ಸನ್ನಿವೇಶ ಇದು. ಎಲ್ಲರಿಗೂ ಆತ್ಮೀಯವಾದ ಗೌರವ ಸಮರ್ಪಣೆ. ನಮ್ಮ Ravi Nayak sir, selfie king. ಅದೇನು ಬ್ಯಾಟ್ರಿನ ಡೌನ್ ಆಗಲ್ಲ ಅನ್ಸುತ್ತೆ ಅವರು ಮೊಬೈಲ್ದು, ಯಾವಾಗ ನೋಡ್ಲಿ ಫೋಟೋ ತೆಗಿತಾರೆ, ಯಾವಾಗ ನೋಡ್ಲಿ ವಿಡಿಯೋ ತೆಗಿತಾರೆ, selfie king. That was awesome sir. And Ravindra sir, he is one of my ಒಳ್ಳೆ ಸಹೋದರ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಿತಭಾಷಿ, ಸೌಮ್ಯವಾಗಿರ್ತಾರೆ. ಧನ್ಯವಾದಗಳು ಸರ್. ಸೊ ಎಲ್ಲರೂ ಮಲ್ಲಿಗೆ ಹೂವು ತಂದ್ಕೊಡ್ಬೇಕು ಮುಂದಿನ ವರ್ಷ ಆ್ಯನಿವರ್ಸರಿಗೆ ಎರಡೆರಡು ಮಾಳ. ಮಿಂಚ್ತಾ ಇದ್ದೀರಾ ಬಿಡಿ, ಫುಲ್ ಮಿಂಚಿಂಗು. ಅಬ್ಬಬ್ಬಾ, ಎಲ್ಲರಿಗೂ ಮ್ಯಾಚಿಂಗ್ ಶಾಲ್ ಸಿಕ್ಕಿದೆ, ಮಜಾ ಮಾಡಿ ಹೋಗಿ.